ಸರ್, ಈಗ ಒಂದು ಕಡೆ ನೀವು ರಾಜಕೀಯವಾಗಿ ಒಂದಿಷ್ಟು ಬೆಳವಣಿಗೆಗಳನ್ನು ಆಗ್ತಾ ಇದ್ದಾಗ ನಿಮ್ಮ ವಿರುದ್ಧವಾಗಿ ತಿರುಗು ಬಿದ್ದಿದ್ರು ದರ್ಶನ್.
ಹೌದು ಹೌದು
ಆ, ಇಂಥ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಆ ಒಂದು ನಡೆ ಏನಿತ್ತು ದರ್ಶನ್ ಅವರದ್ದು, ನಿಮ್ ಜೊತೆ ಚಿತ್ರ ಮಾಡಿದವರು, ನೀವು ಬೆಳೆಸಿದಂತ ಹುಡುಗ ಅಂತಾನೆ ಹೇಳ್ಬೋದು ಒಂದು ಕಡೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಅಂತ?
ಸರ್, ರಾಜಕೀಯವಾಗಿ ನೀವೇ ನೋಡಿದ್ರಿ, ಐದಾರು ದಿವಸ ಬಂದು ಏನೇನೋ ಮಾಡಿದ್ರು. ನಾನೇನಾದರೂ ಅದನ್ನು ಭಾಳ ಸ್ಪೋರ್ಟಿವಾಗಿ ತೊಗೋತೀನಿ ಸರ್, ಅದೇ ನನ್ನ ಅಪರಾಧ ಅಂತ ಹೇಳಲ್ಲ. ಬಟ್ ನಾನು ಹೇಳೋದು ಏನಂದರೆ, ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿನ ಹಾಳು ಮಾಡ್ತೀನಿ, ಒಬ್ಬ ವ್ಯಕ್ತಿನ ನಾನು ಮುಗಿಸ್ಬಿಡ್ತೀನಿ ಅಂತ ಹೋದರೆ ಮುಗಿದೋಗೋದು ಅವರೇ ಹೊರತು ಆ ವ್ಯಕ್ತಿ ಅಲ್ಲ ಸರ್. ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಯಾವತ್ತೂ ಅಷ್ಟೇ, ಯಾರಿಗೂ ಇನ್ನೊಬ್ರಿಗೆ ಅನ್ಯಾಯ ಮಾಡೋಕ್ಕೆ ಯಾವತ್ತೂ ಹೋಗ್ಬಿಡ್ರಿ. ಇನ್ನೊಬ್ಬರ ಮನೆಗೆ ಬೆಂಕಿ ಅಂಟ್ಸರ್ ನಿಮ್ಮ ಮನೆಗೆ ಇನ್ನೊಬ್ಬ ಬೆಂಕಿ ಅಂಟ್ಸೋನು ಇದ್ದೇ ಇರ್ತಾನೆ. ಆಮೇಲೆ ರಾಜಕೀಯವಾಗಿ ನನ್ನ ಮುಗಿಸ್ಬೇಕು ಅಂತಲೂ ಭಾಳ ಪ್ರಯತ್ನ ಪಟ್ಟರು, ಅಲ್ಲೂ ಏನೂ ಮಾಡೋಕ್ಕಿಲ್ಲ ಸರ್. ಇವತ್ತಿಗೂ ಜನ ನನ್ನ ಎಲ್ಲೋದ್ರೂ ಗೌರವಿಸ್ತಾರೆ ಸರ್. ಆ ಪ್ರೀತಿ ವಿಶ್ವಾಸ ಸಾಕು. ಏನು ನಮ್ಮ ಎಲೆಕ್ಷನ್ ಕಮಿಷನ್ ಪ್ರಕಾರ ಅಥವಾ ಸಂವಿಧಾನವಾಗಿ ನಾನು ಎಮ್ ಎಲ್ ಎ ಆಗದೇ ಇರ್ಬೋದು, ಆದರೂ ಕೂಡ ನಾನು ಜನಸೇವೆ ಮಾಡಬೇಕು ಅಂತ ಬಂದಿರೋದು. ಜನಸೇವೆ ನಾನು ಸೋತ್ರು ಗೆದ್ರು ಮಾಡ್ತೀನಿ ಸರ್. ನನಗೇನೇ ಪಿತೂರಿ ಮಾಡೋರು ಇವರು ಒಂದು ಐದಾರು ದಿವಸ ಬಂದು ಕ್ಯಾನ್ವಾಸ್ ಮಾಡಿದ್ರು ಕೂಡ ನಾನು ಸೋತಿರೋದು ಬರೀ ಇಪ್ಪತ್ತು ಇಪ್ಪತ್ತೆರಡು ಸಾವಿರ. ಆಮೇಲೆ ನಾನು ತೊಗೊಂಡಿರೋ ತೊಂಬತ್ತು ಸಾವಿರ ಓಟ್ ಎಷ್ಟೋ ಕಡೆ ಎರಡೆರಡು ಕಡೆ ಎಮ್ ಎಲ್ ಎಗಳಾಗ್ಬಿಡ್ಬೋದಾಗಿತ್ತು.